ಗರ್ಭಿಣಿಯಾದಂಥ ಮಾದಲಾಂಬಿಕೆ ಹೆರಿಗೆಗೆ ಹೋಗಿರ್ತಾಳೆ. ಹೆರಿಗೆಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಜನನ ಆಗಿರ್ತಕ್ಕಂಥ ಮಗುವಿನ ಸುದ್ದಿ ಮನೆಗೆ ಬರ್ತದೆ. ಮಾದರಸ ಬಹಳ ಸಂತೋಷದಿಂದ ಕುಳಿತುಕೊಂಡಿರೋದಿಲ್ಲ, ಮಾದರಸ ಮನೆಯಲ್ಲಿರೋದಿಲ್ಲ, ಚಾವಡಿ ಒಳಗಡೆ ನ್ಯಾಯಕ್ಕೆ ಕೂತಿರ್ತಾನೆ. ಯಾರು? ಮಾದರಸ. ಚಾವಡಿಯ ಅಗ್ರಹಾರದಲ್ಲಿ ನ್ಯಾಯಕ್ಕೆ ಕೂತಿರ್ತಾನೆ. ನ್ಯಾಯಕ್ಕೆ ಕುಳಿತಿರುವಂತಹ ಸಂದರ್ಭದಲ್ಲಿ ಯಾವ ನ್ಯಾಯ ಇರ್ತದೆ ಅಂತಂದ್ರೆ, ಯಾವ ನ್ಯಾಯ ಇರ್ತದೆ ಅಂತಂದ್ರೆ, ಪಾಪ ಏನ್ ಮಾಡಬೇಕು, ಹೊಟ್ಟೆಗೆ ಊಟವಿಲ್ಲ, ಹೊಟ್ಟೆ ಚರ್ಮ ಎಲ್ಲವೂ ಬೆನ್ನಿಗೆ ಅಂಟಿಕೊಂಡಿದೆ. ಸಣ್ಣ ಒಬ್ಬ ಹೊಲೆಯರ ಕೇತ ಅನ್ನತಕ್ಕಂಥ ಮಗು ತಾನು ಸಾಕಿರುವಂತಹ ಒಂದು ಸುಂದರವಾಗಿರ್ತಕ್ಕಂತಹ ಮೇಕೆ ತನ್ನ ಕೈಯನ್ನು ತಪ್ಪಿಸಿಕೊಂಡು ಓಡಿ ಹಗ್ರಾರದ ಬೀದಿಗೆ ಬಂದು ಬಿಡ್ತದೆ. ಅದನ್ನ ಹಿಡಿದುಕೊಂಡು ಹೋಗಬೇಕು ಅಂತ ಮನುಷ್ಯ ಓಡಿ ಬಂದು ಆ ಒಲೆಯರ ಕೇತ ತಗೊಂಡು ಹೋಗಬೇಕು ಅಂತ ಹಿಡ್ಕೊಂಡು ಬಂದಲ್ಲ, ಹಿಡ್ಕೊಂಡು ಬಂದಿರ್ತಕ್ಕಂಥದಕ್ಕೆ ನಮ್ಮ ಕೇರಿ ಒಳಗಡೆ ಬಂದಿಯಲ್ಲ ಅಂತೇಳಿ ಅಪರಾಧಕ್ಕಾಗಿ ಶಿಕ್ಷೆಗಾಗಿ ಆ ಹುಡುಗನನ್ನು ತಂದು ಮಾದರಸನ ಮುಂದೆ ನಿಲ್ಲಿಸಿರ್ತಾರೆ. ಚಾವಡಿಯ ಮುಂದೆ, ಆ ಚಾವಡಿಯ ಮುಂದೆ ನಿಲ್ಲಿಸಿರ್ತಾರೆ. ಪಾಪ ಹುಡುಗ ಏನ್ ಮಾಡಬೇಕು ಗೊತ್ತಿಲ್ಲದಂತೆ ಆಟ ಆಡ್ಕೊಂಡು ಮನೆ ಕೊಪ್ಪಳದಲ್ಲಿ ದೇವಸ್ಥಾನದೊಳಗೆ ಹೋದ್ನಲ್ಲ, ಅವತ್ತಲ್ಲ ಇವತ್ತಿಗೂ ಇದೆ ಅನ್ನೋದಕ್ಕೆ ಇದು ಸಾಕ್ಷಿ. ಅವತ್ತಲ್ಲ ಇವತ್ತಿಗೂ ಆ ಹುಡುಗ ಆಟ ಆಡ್ಕೊಂಡು ಗೊತ್ತಿಲ್ಲದೊಳಗೆ ದೇವಸ್ಥಾನಕ್ಕೆ ಹೋಗಿದ್ದಕ್ಕೆ ಶಿಕ್ಷೆ ಆಯ್ತು. ಇವತ್ತು ಮೊನ್ನೆ ಮೊನ್ನೆ ಅವನ ಹೆಸರ ಮೇಲೆ ಒಂದು ದೊಡ್ಡ ಸ್ಕೀಮೆ ತೆಗೆದಾರೆ ಸರ್ಕಾರ. ಅಲ್ಲ, ಎಂತ ಸ್ಕೀಮ್ ಅದು? ವಿನಯ ಸ್ಕೀಮ್ ಎಂತ ಸ್ಕೀಮ್ ತೆಗೆದ. ಆ ಹುಡುಗ ಆಟ ಆಡ್ಕೊಂಡು ದೇವಸ್ಥಾನ ಒಳಗಡೆ ಹೋದ, ನಮ್ಮ ದೇವ ಅಪರಾಧ ಆಯಿತು, ನಮ್ಮ ದೇವರ ಮರ್ಯಾದೆ ಹೋಯಿತು, ನಮ್ಮ ಮನೆತನದ ಗೌರವ ಹೋಯಿತು ಅಂತ ಹೇಳಿದ್ರಲ್ಲ, ಅದೇ ರೀತಿ ಒಂಬೈನೂರು ವರ್ಷದ ಹಿಂದೆ ಹೊಲೆಯರ ಕೇತನ ಹೋಗಿರ್ತಕ್ಕಂಥ ಮೇಕೆ ಮರಿಯನ್ನು ಓಡ್ತಾನಂತ ಹಿಡ್ಕೊಂಡು ಬಂದಿದ್ದಕ್ಕೆ ಬಂದಿದ್ಯಾ ಶಿಕ್ಷೆ? ಬಂದಿರತಕ್ಕಂಥ ಶಿಕ್ಷೆ. ಮಾದರಸ ಕೂತಿದ್ದಾನೆ, ಎಲ್ಲಾ ಕಡೆಯಲ್ಲಿ ಜನ ಕೂತಿದ್ದಾರೆ, ಉತ್ತಮರೆಲ್ಲರೂ ಇಲ್ಲ ಇಲ್ಲ, ಕೇರಿಗೆ ಬಂದಿರುವುದೇ ಅಪರಾಧ, ಮೊದಲನೇದಾಗಿ ನಮ್ಮ ಮೇಕೆ ಬಂದಿರುವುದೇ ಅಪರಾಧ, ಎರಡನೇದಾಗಿ ಅದನ್ನು ಹಿಡಿಲಿಕ್ಕೆ ಬಂದಿರತಕ್ಕಂಥದ್ದೇ ಅಪರಾಧ, ಇವನಿಗೆ ಸರಿಯಾದ ಶಿಕ್ಷೆ ಕೊಡಬೇಕು, ಇವನಿಗೆ ಸರಿಯಾದ ಶಿಕ್ಷೆ ಕೊಡಬೇಕು ಅಂತ ಹೇಳ್ತಾರೆ. ಇನ್ನೇನು ಶಿಕ್ಷೆ ಪ್ರಾರಂಭ ಆಗಬೇಕು, ಮಾದರಸ ಅದನ್ನು ಬರಿಬೇಕು, ಮಾದರಸ ಹೇಳಬೇಕು. ಇಂಗ್ಲೇಶ್ವರಿಂದ ಒಬ್ಬ ಓಡಿ ಬಂದು ಮಾದರಸನಿಗೆ ಹೇಳ್ತಾರೆ, ನಿನಗೆ ಗಂಡು ಮಗು ಹುಟ್ಟಿದೆ. ಪ್ರಸಂಗಗಳು ನೋಡಿ, ನಿನಗೆ ಗಂಡು ಮಗು ಹುಟ್ಟಿದೆ. ಆಶ್ಚರ್ಯಚಕಿತನಾಗ್ತಾನೆ ಮಾದರಸ. ತಕ್ಷಣ ಯೋಚನೆ ಮಾಡ್ತಾನೆ, ನನ್ನ ಮಗ ಹುಟ್ಟಿದ ದಿನ ಇವತ್ತು ನಾನು ಏನಾದರೂ ಅಪರಾಧದ ಶಿಕ್ಷೆ ಕೊಟ್ಟರೆ ಇದಕ್ಕಿಂತ ಕೆಟ್ಟ ದಿನ ಇನ್ನೊಂದಿಲ್ಲ, ಇದಕ್ಕಿಂತ ಕೆಟ್ಟ ದಿನ ಇನ್ನೊಂದು ಇಲ್ಲ. ಮಾದರಸ ಹೇಳ್ತಾನೆ, ನನ್ನ ಮಗ ಹುಟ್ಟಿದ ದಿನ ಇರುವುದರಿಂದ ಈ ಶಿಕ್ಷೆ ದೊಡ್ಡದಲ್ಲ, ನಾನು ಈ ಮಗುಗೆ ಶಿಕ್ಷೆ ಕೊಡೋದಿಲ್ಲ ಅಂತ ಹೇಳಿ ಮಾದರಸ ಮುಗಿಸ್ಬಿಡ್ತಾನೆ. ಆ ಹುಡುಗನ ತಂದೆ ಎರಡೂ ಆಕಾಶಕ್ಕೆ ಕೈ ಹಿಡಿದು ಹೇಳ್ತಾನೆ, ಇವತ್ತೇ ದಲಿತರ ಸೂರ್ಯ ಪ್ರಾರಂಭ ಆಯಿತು ಈ ನಾಡಿನಲ್ಲಿ ಅನ್ನತಕ್ಕಂಥ. ಓ ಭಾಸ್ಕರ, ಅಪ್ಪ ಎಲ್ಲಿ ಹುಟ್ಟಿದ್ಯೋ ನೀನು? ನಮ್ಮ ಬಾಳಿನ ಬೆಳಕಿಗಾಗಿ ನೀನು ಬಂದೆ, ನನ್ನ ಪ್ರಾಣರ ಪ್ರಾಣವನ್ನು ಉಳಿಸಿದೆ ಅಂದ್ರೆ ಈ ಸಮಾಜದ ಪ್ರಾಣವನ್ನು ಎತ್ತಲಿಕ್ಕೆ ಬಂದವನು ನೀನು. ಆ ಪಾಲ್ಕುರಿಕೆ ಸೋಮನಾಥ ಬರೆಯೋ ರೀತಿ ನೋಡಬೇಕು. ನಿಮಗೆ ತೆಲುಗು ಗೊತ್ತಿದ್ರೆ ಹೇಳ್ತಿದ್ದೆ. ವಸ್ತನ ತೆಲುಗು ಲೇದು ಅಲ್ವಾ? ಎಂತಹ ಪ್ರಸಂಗ ಅದು, ವಿಚಾರ ಮಾಡಿ. ಈ ಪ್ರಸಂಗವನ್ನೇ ಇಟ್ಟುಕೊಂಡು ಬಸವಣ್ಣ ಬರೆದು ನೆಲ ಹೊಂದೇ ಒಲಿಗೇರಿ ಶಿವಾಲಯ. ಈ ಪ್ರಸಂಗವನ್ನೇ ಇಟ್ಟು ಬರೆದುಕೊಂಡ್ರು, ನೆಲವೊಂದೇ ಒಲಿಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ, ಫಲವೊಂದೇ ಷಡುದರ್ಶನ ಮುಕ್ತಿಗೆ, ನಿಲುವೊಂದೇ ಕೂಡಲ ಸಂಗಮ ದೇವನೇ ಮರಿದವನಿಗೆ. ಬಸವಣ್ಣ ಅಂದ್ರೆ ಬಹಳ ಜನರಿಗೆ ಗೊತ್ತಾಗೋದಿಲ್ರಿ, ದಲಿತರಿಗೂ ಗೊತ್ತಾಗಿಲ್ರಿ, ಅದು ನಮ್ಮ ದುರ್ದೈವ. ಲಿಂಗಾಯತರು ಗೊತ್ತಾಗೋದು ಬಿಡ್ರಿ, ದಲಿತರಿಗೂ ಗೊತ್ತಾಗ್ಲಿಲ್ಲ ಬಸವಣ್ಣ ಅಂದ್ರೆ ಯಾರು. ಬಸವಣ್ಣ ಅಂದ್ರೆ ದಲಿತರಿಗೂ ಗೊತ್ತಾಗಲಿಲ್ಲ. ದಲಿತರು ಏನ್ ತಿಳ್ಕೊಂಡ್ರು? ಲಿಂಗಾಯತರವನವ ಅಂತ ತಿಳ್ಕೊಂಡ್ಬಿಟ್ರು. ಲಿಂಗಾಯತರು ಏನ್ ತಿಳ್ಕೊಂಡ್ರು? ನೀವು ದಲಿತರು ಉದ್ಧಾರ ಮಾಡಕ್ ಬಂದಾರ ಅಂತ ತಿಳ್ಕೊಂಡ್ರು. ಈ ಶಾಸ್ತ್ರಿಗಳು ಪುರೋಹಿತರು ಏನಂದ್ರು? ನಮ್ಮ ಧರ್ಮ ಹಾಳು ಮಾಡಿಬಿಟ್ಟ ಅಂತ ಹೇಳಿದ್ರು. ನಮ್ಮಂತ ಸ್ವಾಮಿಗಳಂತ ಹೇಳಿದ್ರು, ಬಸವಣ್ಣನ ನಂಬುದ್ರ ನಮಗೆ ರೊಕ್ಕ ಕಡಿಮೆ ಆಗ್ತದಂತ ಮುಚ್ಚಿಟ್ಟು. ಇವತ್ತು ಬಸವಣ್ಣ ಎಲ್ಲಿ ನಿಂತಿದ್ದಾನೆ? ಯಾವ ಜಾಗದಲ್ಲಿ ನಿಂತಿದ್ದಾನೆ ಸ್ವಾಮಿ? ಬಸವಣ್ಣನವರ ಪರಿಸ್ಥಿತಿ ಏನು? ಬಸವಣ್ಣನವರು ಸ್ಥಾಪಿಸಿರ್ತಕ್ಕಂಥ ಅನುಭವ ಮಂಟಪದೊಳಗಡೆ ಎಲ್ಲ ಸರ್ವಾಂಗ ಜನಾಂಗದವರನ್ನು ಉದ್ಧಾರ ಮಾಡಿ ಶರಣರನ್ನ ತಯಾರು ಮಾಡಿದ್ರು. ಆ ಸಮುದಾಯದವರು ಶರಣರೆಲ್ಲರೂ ಆ ಜನಾಂಗದವರನ್ನ ಹೊತ್ತುಕೊಂಡು ಹೋಗಿಬಿಟ್ರು. ಮಡಿವಾಳ ಮಾಚಿದೇವ್ರದ್ದು ಒಂದು ಒಬ್ಬ ಹೊತ್ಕೊಂಡು ಹೋದ್ರು, ಅಂಬಿಗರು ಒಬ್ರು ಹೊತ್ಕೊಂಡು ಹೋದ್ರು, ಎಲ್ಲರೂ ಎಲ್ಲರೂ ತಗೊಂಡು ಹೊಟ್ಟೋಗ್ಬಿಟ್ರಿ. ಎಲ್ಲಾ ಜಾತಿ ಶರಣರನ್ನು ಒಬ್ಬೊಬ್ರು ಹೊತ್ಕೊಂಡು ಹೋಗ್ಬಿಟ್ರು. ಬಸವಣ್ಣನ ಬ್ರಾಹ್ಮಣರು ತಗೊಳ್ಳಿಲ್ಲ, ಲಿಂಗಾಯತರು ತಗೊಳ್ಳಿಲ್ಲ. ಬಸವಣ್ಣನ ಪರಿಸ್ಥಿತಿ ಏನು?
ಎಷ್ಟು ನೊಂದು ಹೇಳ್ತಾ ಇದ್ದೀನಿ ಮಾತು ಅಂತ ನೀವು ತಿಳ್ಕೊಳ್ಬೇಕು. ಮಾದಾರ ಚೆನ್ನಯ್ಯನನ್ನು ನೀವು ತೆಗೆದುಕೊಂಡು ಹೋದ್ರಿ, ಮಡಿವಾಳ ಮಾಚಿದೇವರನ್ನ ತೆಗೆದುಕೊಂಡು ಹೋದ್ರಿ, ಕುಂಬಾರ ಗುಂಡಯ್ಯನನ್ನ ತೆಗೆದುಕೊಂಡು ಹೋದ್ರಿ, ನಿಮ್ಮ ನಿಮ್ಮ ಜಾತಿಯ ಶರಣರನ್ನ ತೆಗೆದುಕೊಂಡು ಹೋಗಿ ನೀವೆಲ್ಲರೂ ಒಂದು ಕಡೆ ಹೋದ್ರಿ, ಬಸವಣ್ಣನವರನ್ನ ನಡುನೀರಿಯಲ್ಲಿ ಬಿಟ್ಟು ಹೋದ್ರಲ್ಲ. ಹೇಳ್ರಿ, ಈ ವೇದಿಕೆ ಬಹಳ ಪ್ರಖರವಾದ ವೇದಿಕೆ ಇವತ್ತಿದೆ. ನಾನು ಅದಕ್ಕೆ ಹೇಳಿದ್ದು ಮೂರನೇ ತಾರೀಕು ಮಾತನಾಡ್ತೇನೆ. ಈ ಕಡೆ ಬ್ರಾಹ್ಮಣರು ಹೇಳಿದ್ರು, ನಮ್ಮ ಧರ್ಮವನ್ನೇ ಹಾಳು ಮಾಡಿಬಿಟ್ಟ, ಕುಲ ಏರಿಸಿದ, ಅದಕ್ಕಾಗಿ ಬಸವಣ್ಣ ಬೇಡ ಅಂತ ಅವರು ಹೇಳಿದ್ರು. ಈ ಕಡೆ ಏನ್ ಹೇಳಿದ್ರು, ಬಸವಣ್ಣ ನಮ್ಮ ಶಿಷ್ಯ, ನಮ್ಮ ಭಕ್ತ ಅಂತಂದ್ಬಿಟ್ರು ಕೆಲವರು. ಇವರು ಆ ಇನ್ನು ಕೆಲವರು ಎಲ್ಲ ಶರಣರನ್ನ ತಗೊಂಡೋಗ್ಬಿಟ್ರು, ನಮ್ಮ ಕುಲದವ, ನಮ್ಮ ಕುಲದವ, ನಮ್ಮ ಕುಲ. ಹೌದಪ್ಪ, ನಿಮ್ಮ ಕುಲದವನೇ ಇರ್ಬೋದು, ನಿಮ್ಮ ಕುಲದವರಿಗೆಲ್ಲರಿಗೂ ಸಂಸ್ಕಾರವನ್ನು ಕೊಟ್ಟು ಕಲ್ಯಾಣದಲ್ಲಿ ಗಡಿಪಾರು ಶಿಕ್ಷೆ ಪಡೆದ್ನಲ್ಲ, ನಿಮ್ಮ ಕುಲದವರನ್ನೆಲ್ಲರನ್ನು ಉದ್ಧಾರ ಮಾಡಿರುವ ಮಹಾ ಮಾನವತವಾದಿ ಬಸವಣ್ಣ ಅನ್ನತಕ್ಕಂಥದನ್ನ ನೀವು ಯಾರು ಮರಿಬೇಡ್ರಿ ಈ ಸಮಾಜದವರು. ನಿಮ್ಮ ಎಲ್ಲ ಕುಲದವರನ್ನ ಹಾವೇರಿ ಒಳಗಡೆ ನಡೀತಿರುವಂತಹ ಬಸವ ಜಯಂತಿ ಇಡೀ ಜಾಗತಿಕ ಮಟ್ಟದ ಚಿಂತನೆ ವೇದಿಕೆ ಆಗ್ತಾ ಇದೆ ಇವತ್ತು. ಸ್ವಾಮಿ, ಏನ್ ಮಾಡ್ದ ಬಸವಣ್ಣ? ತಪ್ಪೇನು ಮಾಡ್ದ? ಈ ದೇಶಕ್ಕೆ ಯಾವ್ದಾದ್ರು ಬೇರೆ ಧರ್ಮಗಳು ಬಂದ್ರೆ ಮತಾಂತರ ಆಗಿ ಹೋಗ್ಬಿಡ್ತಾರೆ, ಇವ್ರನ್ನೆಲ್ಲ ಗುಡಿ ಒಳಗೆ ಬಿಡ್ತಾ ಇಲ್ಲ, ಗುಂಡಾರಗೊಳಗೆ ಬಿಡ್ತಾ ಇಲ್ಲ, ಮನುಷ್ಯರಾಗಿ ಕಾಣ್ತಾ ಇಲ್ಲ ಅಂತೇಳಿ ಅವರಿಗೆಲ್ಲ ಧರ್ಮ, ದೇವರು, ಲಿಂಗ ಕೊಟ್ಟು ಈ ದೇಶದ ಮಕ್ಕಳನ್ನಾಗಿ ಉಳಿಸಿದ ಮಹಾಪರಾಧವೇ ಹೇಳಿ. ಮತೀಯವಾದಿಗಳೇ, ಜಾತಿವಾದಿಗಳೇ, ಸಂಪ್ರದಾಯವಾದಿಗಳೇ, ರಾಷ್ಟ್ರವನ್ನ ಕಟ್ಟಬೇಕು ಅಂತ ಹೊರಟಿರ್ತಕ್ಕಂಥ ರಾಷ್ಟ್ರಭಕ್ತರೇ, ಏನ್ ತಪ್ಪು ಮಾಡಿದ್ರು ಬಸವಣ್ಣ ಹೇಳಿ? ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಮಾದಾರ ಚೆನ್ನೆ ಈ ದೇಶದ ಮಗ ಆಗಬೇಕು ಅಂತೇಳಿ ನನ್ನ ಒಬ್ಬ ಬ್ರಾಹ್ಮಣನಿಗೆ ಕೊಡುವ ಹಕ್ಕು, ನನ್ನನ್ನ ನೀವು ಪ್ರೀತಿ ಮಾಡಬೇಡ್ರಿ, ನನ್ನನ್ನ ಮನೆಗೆ ಕರಿಬೇಡ್ರಿ, ನನ್ನ ಜಾತಿಯಿಂದ ಹುಟ್ಟಿದೇನೆ ಅಂತೇಳಿ ನನ್ನನ್ನೇ ಏನು ಗೌರವಿಸ್ತೀರಿ? ನಾನು ಹಾರುವನೆಂದರೆ ಕೂಡಲ ಸಂಗಮ ದೇವ ನಗುವನೆಯ ಅಂತ ಹೇಳಿ ಮಾದಾರ ಚೆನ್ನಯ್ಯನ ಮಗ ನಾನು ಅಂತ ಹೇಳದ್ನಲ್ಲ ಬಸವಣ್ಣ. ಈ ಜಗತ್ತಿನಲ್ಲಿ ಏನ್ರಿ ಇದು? ಏನ್ರಿ ಬಸವಣ್ಣ? ಯಾರೀ ಬಸವಣ್ಣ?
ಹೆಣ್ಣು ಮಕ್ಕಳೇ, ನೀವು ಗಮನ ಇಡಬೇಕು. ನೀವೆಲ್ಲರೂ ಇಲ್ಲಿ ಕುಳಿತುಕೊಳ್ತಾ ಇದ್ದೀರಿ, ಗುಡಿ ಗುಂಡಾರಕ್ಕೆ ಹೋಗ್ತಾ ಇದ್ದೀರಿ, ಪೂಜೆ ಪುರಸ್ಕಾರಗಳನ್ನು ಮಾಡ್ತಾ ಇದ್ದೀರಿ, ದೊಡ್ಡ ದೊಡ್ಡ ದೇವರಿಗೆ ಉಡಿ ತುಂಬಲಿಕ್ಕೆ ನಿಂತ್ಕೊಂಡಿದ್ದೀರಿ. ಬಸವಣ್ಣ ಬರುವ ಪೂರ್ವದಲ್ಲಿ ನೀವು ಮುಟ್ಟಾದ್ರೆ ಹೊರಗಡೆ ಕೂತ್ಕೊಳ್ಬೇಕು, ದೇವರು ಮುಟ್ಟುವಾಗಿಲ್ಲ, ಮಡಿವಂತಿಕೆಯಿಂದ ನೀವಿರ್ಬೇಕು. ಧರ್ಮ ಇಲ್ಲ, ದೇವರಿಲ್ಲ, ಗಂಡ ಸತ್ತಾಗ ತಲೆಬೋಳಿಸಿ ನೀವು ಕುತ್ಕೊಳ್ಬೇಕು. ಅಂತಹ ಸಂದರ್ಭದಲ್ಲಿ ಬಸವಣ್ಣ ಈ ಜಗತ್ತಿನಲ್ಲಿ ಜನಿತಕ್ಕೆ ತಾಯಿಯಾಗಿ ಹೆತ್ತೋಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಇದಾವ ಪರಿಯಲ್ಲಿ ಕಾಡಿತ್ತು ಮಾಯೆ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿ ಹೆಣ್ಣು ಮಕ್ಕಳ ಧಾರ್ಮಿಕ ಸ್ವಾತಂತ್ರ್ಯತೆಯ ಮಹಾಮನೆ ಹೆಬ್ಬಾಗಿಲನ್ನು ತೆರೆದಲ್ಲ. ಹೆಣ್ಣು ದೈವ ಅಂತ ಹೇಳಿ ಪೂಜೆ ಮಾಡುವ ಹಕ್ಕಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ನಿಮ್ಮ ಕೊರಳಿಗೆ ಲಿಂಗ ಕೊಟ್ಟು ನೀನು ಪೂಜೆ ಮಾಡಬಹುದು, ನಿನ್ನ ಮುಟ್ಟು ಮುಖ್ಯ ಅಲ್ಲ, ಆ ಮುಟ್ಟು ನಿಂತ ಮೇಲೆ ನಾನು ಹುಟ್ಟಿದ್ದೇನೆ ಅಂತ ಹೇಳುವ ಶಿಷ್ಟಾಚಾರದ ಧರ್ಮವನ್ನು ತಂದಲ್ಲ ಬಸವಣ್ಣ ಈ ಸಮಾಜದೊಳಗಡೆ. ಹೆಣ್ಣು ಮಕ್ಕಳೇ, ಯಾವ ದ್ಯಾಮವ್ವ, ಯಾವ ದುರ್ಗವ್ವ, ಯಾವ ಕಾಟವ ನಿಮಗೆ ನ್ಯಾಯ ಕೊಟ್ಟಿಲ್ಲ. ತಿಳ್ಕೊಳ್ಳಿ ನೀವು. ನಿಮಗೆ ಯಾವ ದುರ್ಗಮ್ಮ, ದ್ಯಾಮವ್ವ, ಕಾಟವ್ವ, ಬೀರವ್ವ, ಮೂವತ್ತು ಮೂರು ಕೋಟಿ ದೇವತೆಗಳು ನಿಮ್ಮನ್ನ ಅಬಲೆಯರು ಅಂತ ಹೇಳಿದ್ರು. ಹೆಣ್ಣು ಹಬಲೆ, ಹೆಣ್ಣು ಭೋಗದ ಬೊಂಬೆ, ಹೆಣ್ಣು ಕೆಲಸ ಮಾಡುವ ಆಳು, ಹೆಣ್ಣು ಮಕ್ಕಳೆಳೆಯುವ ಯಂತ್ರ ಅಂದಾಗ ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಏನ್ರಿ ಅದು ಬಸವ ಜಯಂತಿ ಅಂದ್ರೆ ಏನು? ಏನದು ಬಸವ ಜಯಂತಿ ಅಂದ್ರೆ? ಆ ಲಿಂಗ ಕಂಡಿಡ್ದ ಮೊದಲೇ ಅಕ್ಕನಾಗಮನ ಕೈಗೆ ಕೊಟ್ಟ, ನೀನೇ ಗುರು ಅಂದ. ಏನ್ರಿ ಅದು? ಏನದು? Character is loss, everything loss. Character ಹೋದ್ರೆ ಎಲ್ಲ ಹೋಗಿಬಿಡುತ್ತಂತಾರೆ. ಏನು ಕ್ಯಾರೆಕ್ಟರ್ ಅಂದ್ರೆ ಏನು? ಒಬ್ಬ ಸೂಳೇನ ಶರಣೆಯರನ್ನಾಗಿ ಮಾಡಿದ ಮಾನವ ಮಮತೆಯ ವ್ಯಕ್ತಿತ್ವವನ್ನು ಎತ್ತಿ ಹಿಡ್ದ. ನನ್ನ ಜೀವಿತದ ಕೊನೆಯವರೆಗೂ, ನನ್ನ ಕಂಠ ಇರುವವರೆಗೂ, ನನ್ನನ್ನ ಈ ಸಮಾಜ ನಂಬುದ್ರಷ್ಟೇ ಬಿಟ್ಟರು ಅಷ್ಟೇ, ಈ ಸಮಾಜದಲ್ಲಿ ನನ್ನನ್ನು ಗುರುವಾಗಿ ಸ್ವೀಕರಿಸದೇ ಇದ್ರೂ ಪರವಾಗಿಲ್ಲ, ಆದರೆ ನನ್ನ ನಾಲಿಗೆ ಶಬ್ದ ಇರುವವರೆಗೂ ಈ ಸಮಾಜದಲ್ಲಿ ಬಸವಣ್ಣನಿಗೆ ಸಿಗುವ ನ್ಯಾಯ ಸಿಗುವವರೆಗೂ ನಾನು ಹೋರಾಟ ಮಾಡ್ತೇನೆ ಅನ್ನತಕ್ಕಂಥ ಮಾತನ್ನು.
ಎಷ್ಟು ಅನ್ಯಾಯ ರೀ ಬಸವಣ್ಣನಿಗಾದಷ್ಟು ಅನ್ಯಾಯ, ಬಸವಣ್ಣನಿಗಾದಷ್ಟು ಅನ್ಯಾಯ ಈ ಜಗತ್ತಿನಲ್ಲಿ ಯಾರಿಗೂ ಆಗಲಿಲ್ಲ. ಏನ್ರಿ, ಭಾರತ ಕಟ್ಟಲಿಕ್ಕೆ ಹೊರಟಿರ್ತಕ್ಕಂಥ ಜನನಾಯಕರೇ, ರಾಷ್ಟ್ರವನ್ನ ಕಟ್ಟಲಿಕ್ಕೆ ಹೊರಟಿರ್ತಕ್ಕಂಥ ನಾಯಕರೇ, ಇವತ್ತು ನೀವು ನಾವೆಲ್ಲರೂ ಒಂದು ಅಂತ ಹೇಳ್ತೀರಿ. ಇದೇ ಕೊಪ್ಪಳದಲ್ಲಿ ಒಂದು ಮಗು ಆಟ ಆಡ್ಕೊಂಡು ಬಂದ್ರೆ ದೇವಸ್ಥಾನಗಳಿಗೆ ಹೋದ್ರೆ ಅಪರಾಧ ಅಂತ ಹೇಳಿದ್ರಿ. ಈ ದೇಶದ ಸಂವಿಧಾನ, ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನಕ್ಕೆ ಎದುರಿ ನೀವಿದ್ದೀರಿ. ಕಾನೂನಿಗೆ ಹೆದರಬೇಡಿ, ಹೃದಯದ ಭಾಷೆಯಿಂದ ಈ ಸಮಾಜವನ್ನು ಒಪ್ಪಲಿಕ್ಕೆ ಪ್ರಾರಂಭ ಮಾಡ್ರಿ. ನೀವು ಜಗತ್ತು ಹೃದಯದ ಭಾಷೆಯಿಂದ ಒಪ್ಪಿ ನೀವು. ಎಂಥವ್ರಿ ಬಸವಣ್ಣ? ಬಹಳ ಜನರಿಗೆ ಬಸವಣ್ಣ ಅಲರ್ಜಿ ರೀ, ನನಗೊಬ್ಬನಿಗೆ ಅದೇನು ಎನರ್ಜಿನು. ಬಹಳ ಜನರಿಗೆ ಅಲರ್ಜಿ, ನನಗೆ ಎನರ್ಜಿ. ಅಕ್ಕಿಹೊಂಡದ ಸ್ವಾಮೀಜಿಯವರಿಗೆ ಅದು ಒಂದು ಸುಂದರವಾದ ಆಕ್ಸಿಜನ್ ಆಗಿ ನಿಂತುಕೊಂಡಿದೆ ಅನ್ನತಕ್ಕಂಥದ್ದನ್ನು ನಾನು ಈಗ ಮಾತಾಡ್ತೀನಿ ಅಂದ್ರೆ ಯಾರ ವಿರುದ್ಧ ಮಾತಾಡ್ತಿದ್ದಲ್ಲ, ನೋವಿನಿಂದ ಮಾತನಾಡ್ತಾ ಇದ್ದೀನಿ. ಬಸವಣ್ಣನಿಗೆ ನ್ಯಾಯ ಸಿಗಲಿಲ್ಲ, ಸಿಗಲಿಲ್ಲ ನ್ಯಾಯ, ಇವತ್ತಿನವರೆಗೂ ಸಿಗಲಿಲ್ಲ. ಬಸವಣ್ಣನ ವಿರುದ್ಧವಾಗಿ ಎಲ್ಲವೂ ನಡೀತಾ ಇದೆ. ಮಠಮಾನ್ಯಗಳಲ್ಲೂ ಬಸವಣ್ಣನ ವಿರುದ್ಧದ ತತ್ವವೇ ನಡೀತಾ ಇದೆ, ಅದರಲ್ಲೇನೆರಡು ಮಾತಿಲ್ಲ, ನಡೀತಾನೇ ಇದೆ. ಒಂದು ಮೊನ್ನೆ ಒಂದು ಮಠಕ್ಕೆ ಹೋಗಿದ್ದೆ ನಾನು, ಒಂದು ಎರಡು ತಿಂಗಳ ಹಿಂದೆ. ದೊಡ್ಡ ಮಠ, ಬಹಳ ದೊಡ್ಡ ಮಠ, ಒಂದು ಎರಡು ತಿಂಗಳೇನೋ ಆರು ತಿಂಗಳ ಹಿಂದೆ. ಆ ಮಠದೊಳಗಡೆ ಬಸವಣ್ಣನ ಚಿತ್ರ ಎಲ್ಲ ಇಟ್ಟಾರ. ಎಲ್ಲ ಮೇಲ್ವರ್ಗದವರೆಲ್ಲ ಮೇಲ್ ಬರ್ತಾರೆ, ಕೆಳವರ್ಗದವ್ರಿಗೆ ಒಂದು ಪೌಟಿ ಮಾಡಿ ಅಲ್ಲೇ ನಿಲ್ಸ್ಯಾರ, ಅವ್ರು ಒಳಗೆ ಬರಬಾರ್ದು. ಎಷ್ಟು ವಿಚಿತ್ರ ಆಯ್ತು ಅಂದ್ರೆ, ನನಗೆ ಆ ಮಠದಲ್ಲಿ ಊಟ ಮಾಡಕ್ ಮನಸ್ಸು ಬರ್ಲಿಲ್ಲ ರೀ, ಬಂದ್ಬಿಟ್ಟೆ ನಾನು. ಯಾಕೆಂದ್ರೆ ಒಬ್ಬ ಮನುಷ್ಯನಿಗೆ ಗೌರವ ಕೊಡುವ ಶಕ್ತಿ ನಮಗಿಲ್ಲ ಅಂದ ಮೇಲೆ ನಾವು ಹೆಣ್ಣು ಕೊಡೋದು ಬೇಡ, ಹೊನ್ನು ಕೊಡೋದು ಬೇಡ, ಮಣ್ಣು ಕೊಡೋದು ಬೇಡ, ಅವರ ಮನೆಯಿಂದ ಗಂಡು ತಗೊಳ್ಳೋದು ಬೇಡ. ಈ ಸೃಷ್ಟಿಯೊಳಗಡೆ ಅವನಿಗೂ ಬದುಕಲಿಕ್ಕೆ ಹಕ್ಕಿದೆ ಅನ್ನತಕ್ಕಂಥ ಪ್ರೀತಿಯ ಗೌರವ ಕೊಡುವ ಶಕ್ತಿ ನಮ್ಮಲ್ಲಿ ಇರಲಿಲ್ಲ ಅಂತಂದ್ರೆ ಈ ಜಗತ್ತಿನಲ್ಲಿ ಹಾಗೆ ಬದುಕೋದು, ಹಾಗೆ ಬದುಕೋದು. ನಮ್ಮ ಶಿಕ್ಷಣ ಅಂದ್ರೆ ಏನು? ಒಂದು ಹೋಟ್ಲಲ್ಲಿ ಚಾ ಕುಡಿದ್ರೆ ಲೋಟ ಮಾಳಿಗೆಯವರು ಒಂದು ಮಾತು ಬಹಳ ಚಲೋ ಹೇಳಿದ್ರು, ಚಿಪ್ಪು ಕೊಟ್ಟ ಕೈಯಲ್ಲಿ ಲಿಂಗ ಕೊಟ್ಟ ಅಂತ. ಬಾಬಾ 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 ಬಾಬಾ.
ಚಿಪ್ಪು ಕೊಟ್ಟ ಕೈಗೆ ಲಿಂಗ ಕೊಟ್ಟ ಬಸವಣ್ಣ. ಶಬ್ದಗಳಿದೆಯಲ್ರಿ, ನನ್ನನ್ನು ಆಳ್ತದ್ರಿ ಅದು. ಸಣ್ಣವ್ರಿಲ್ಲಿ ದೊಡ್ಡವ್ರಿಲ್ಲಿ ಅವ್ರನ್ನ ಬಂದ್ರೆ ಚಿಪ್ಪು ಕೊಡೋದು, ಮೇಲೆ ನೀರು ಹಾಕೋದು, ಹೊರ ಕೂರ್ಸೋದು. ಚಹಾ ಅಂಗಡಿಗಳಿಗಿಲ್ಲ, ಸಿಟಿ ಒಳಗಿಲ್ಲ ಬಿಡ್ರಿ. ಇತ್ತೀಚೆಗೆ ದೊಡ್ಡ ದೊಡ್ಡವ್ರು ಮನೆ ಕಟ್ಟಿಸ್ಕೊಂಡಾರಿ. ಮನೆ ಕಟ್ಟಿಸ್ಕೊಂಡು ಮನೆ ಏನಾದ್ರೂ ಬಾಡಿಗೆ ಕೊಡ್ಬೇಕಂದ್ರೆ ನೀವು ಯಾವ ಜಾತಿಯವರು ಅಂತೇಳಿ ಮನೆ ಕೊಡ್ತಾರ ಅಂತಂದ್ರೆ ಎಲ್ಲಿ ಕರ್ಮಗೇಡಿ ಶಿಕ್ಷಣ ರೀ ಇದು. ನಿಮ್ಮ ಹೃದಯಗಳನ್ನು ಬದಲು ಮಾಡ್ಕೊಳ್ರಿ ಸ್ವಾಮಿಗಳೇ, ನಿಮ್ಮ ಹೃದಯಗಳನ್ನು ಬದಲು ಮಾಡ್ಕೊಳ್ರಿ. ಮನೆ ಬಾಡಿಗೆಗೆ ಬಂದವನಿಗೆ ಯಾವ ಜಾತಿ ಅಂತ ಕೇಳ್ತೀರಲ್ರಿ. ನೀರ್ ಯಾವ ಜಾತಿ ರೀ? ಸೂರ್ಯ ಯಾವ ಜಾತಿ ರೀ? ಭೂಮಿ ಯಾವ ಜಾತಿ ರೀ? ರಕ್ತ ಯಾವ ಜಾತಿ ರೀ? ಯಾವುದ್ರಿ ಸ್ವಾಮಿ ಜಾತಿ ಜಗತ್ತಿನಲ್ಲಿ? ಹ? ನಮ್ಮ ಶಿಕ್ಷಣ, ನಮ್ಮ ವಿದ್ಯೆ, ನಮ್ಮ ಬುದ್ಧಿ, ನಮ್ಮ ಶಕ್ತಿ, ನಮ್ಮ ಹಣ, ನಮ್ಮ ಸಂಪತ್ತು ಕೇವಲ ನಮ್ಮ ಮತೀಯವಾದದ ಮನಸ್ಸಿಗೆ ಸೀಮಿತ ಆಯ್ತಲ್ಲ ಸ್ವಾಮಿ. ಬದಲಾವಣೆ ಆಗಬೇಕು, ಪ್ರೀತಿ ಬರಬೇಕು. ಮತ್ತೆ ದಲಿತ ಸಮುದಾಯದವರು ಸಂಸ್ಕೃತಿ ಸಂಸ್ಕಾರದ ಕಡೆಗೆ ಬರಬೇಕು. ಇದನ್ನೇ ಹೇಳ್ತೀನಿ ನಾನು. ಕಲ್ಲು ಕಲ್ಸಕ್ಕರೆ ಕಲ್ಸಕ್ಕರೆ ಆಗಿ ಉಳಿಬಾರ್ದು. ಕಲ್ಸಕ್ಕರೆ ಕಲ್ಸಕ್ಕರೆ ಅವರು ಸಂಸ್ಕೃತಿ ಸಂಸ್ಕಾರಕ್ಕೆ ಬರಬೇಕು. ಇವತ್ತು ಅದನ್ನೇ ಮಧ್ಯಾಹ್ನ ಹಿರೇಕೇರಿನಲ್ಲಿ ಹೇಳಿದೆ, ನಿಮಗೆ ಈ ದೇಶದ ಕಾನೂನು ಕೊಟ್ಟಿದೆ ಅಂದ್ಕೊಳ್ಳಿ ಅಟ್ರಾಸಿಟಿ ಕೇಸ್ ಹಾಕ್ಲಿಕ್ಕಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ಬಂದಿದ್ದೇನೆ ಅನ್ನತಕ್ಕಂಥ ಮಾತನ್ನು ಹೇಳ್ತೇನೆ ನಾನು. ಅವರು ಬದಲಾಗಬೇಕು, ನಾವು ಬದಲಾಗಬೇಕು, ಅವರು ಬದಲಾಗಬೇಕು. ಕೂಡ್ತದ ಸಕ್ಕರೆ ಮತ್ತು ನೀರು ಕುಡಿದ್ರೆ ಸವಿ ಇರ್ತದೆ, ಸವಿ ಇರ್ತದೆ. ಆ ಬದಲಾಗಬೇಕು ಅಂತಂದ್ರೆ ಅವರಿಗೆ ಏನು ಕೊಡೋದು ಬೇಡ, ಪ್ರೀತಿ ಕೊಡ್ಬೇಕು. ಬಸವಣ್ಣ ಏನು ಮಾಡ್ಲಿಲ್ಲ. ಬಹಳ ಜನ ಕೇಳಿದ್ರು ಅನುಭವ ಮಂಟಪದಲ್ಲಿ ಬಸವಣ್ಣನ ಬಂದು, ನಿನ್ ಗೋತ್ರ ಯಾವುದು ಅಂತ. ಯಾಕಂದ್ರೆ ನಮಗೊಂದೊಂದು ಗೋತ್ರ ಇರ್ತದೆ, ಕೌಶಕ್ಯ ಗೋತ್ರ, ಕೌಂಡಲ್ಯ ಗೋತ್ರ, ಗೌತಮ ಗೋತ್ರ, ಭಾರದ್ವಾಜ ಗೋತ್ರ, ಗೋತ್ರಗಳಿರ್ತದೆ. ಭಾರದ್ವಾಜ ಗೋತ್ರ, ವಶಿಷ್ಠ ಗೋತ್ರ, ಇಷ್ಟು ಗೋತ್ರಗಳಿರ್ತಾವ್ರಿ ನಿಮ್ಗೆ. ಹಾಗೆ ಬಸವಣ್ಣನವರು ಕೇಳಿದ್ರಂತೆ ಯಾರೋ ಬಂದು ಅನುಭವ ಮಂಟಪದಲ್ಲಿ, ನೀ ಬ್ರಾಹ್ಮಣ ಆಗಿದ್ದೀನೋ, ನಿನ್ನ ಗೋತ್ರ ಯಾವ್ದು ಹೇಳು. ಯಾಕಂದ್ರೆ ಎಲ್ಲದಕ್ಕೂ ಆಧಾರ ಬೇಕಲ್ರಿ. ಆಧಾರ ಇಲ್ಲ ಅಂದ್ರೆ ಏನು ನಡೆಯಲ್ರಿ ಜಗತ್ನಾಗ. ಈಗ ಅದಕ್ಕೆ ಆಧಾರ್ ಕಾರ್ಡ್ ಬಂದಿರು. ಬಸವಣ್ಣನ ಕೇಳಿದ್ರಂತೆ, ನಿನ್ನ ಗೋತ್ರ ಯಾವುದು? ಮಾದಾರ ಚೆನ್ನಯ್ಯನ ಗೋತ್ರ ನನ್ನದು. ಏನ್ ತಾಕತ್ರಿ ಅದು ವಾಯ್ಸು.
ತಾಕತ್ತು ನೋಡ್ಬೇಕದು. ಮಾದಾರ ಚೆನ್ನಯ್ಯನ ಗೋತ್ರ ನನ್ನದು. ಏ ಅದಕ್ಕೆ ಆಧಾರ ಹೇಳಂದ್ರ ಆಧಾರ ಬೇಕ್ರಿ ಬಹಳ ಜನರಿಗೆ. ಪಾಪ ಅಪರೂಪಕ್ಕೊಬ್ಬ ಕೆಳವರ್ಗದವನು ದುಡಿದು ಯಾರೋ ಅಕ್ಕಿವಂಡ ಸ್ವಾಮಿಗಳಂತವ್ರು ರೊಕ್ಕ ಕೊಟ್ಟಿದ್ರಂತ. ಏ ಇವತ್ತು ಬಸವ ಜಯಂತಿ ಅಂತ ರೊಕ್ಕ ಕೊಟ್ಟು ಏ ದೋತ್ರ ಉಟ್ಕೊಂಡು, ಪಾಪ ಅವ ದೋತ್ರ ಗೀತ್ರ ಉಟ್ಕೊಂಡು ಸ್ವಚ್ಛ ಆಗಿ ಹೊಂಟಿದ್ನಂತ. ನೀನ್ ಮೇಲ್ವರ್ಗದವನು ನೋಡಿದಂತ, ಏಯ್ ಬರಲಿ ನನ್ನ ಮುಂದೆ ದೋತ್ರ ಉಟ್ಟಿದಿ ಯಪ್ಪ, ದೋತ್ರ ಹುಟ್ಟಿ ನನ್ನ ಮುಂದೆ ಒಳ್ಳೆ ಬಟ್ಟೆ ಹಾಕ್ಬಿಟ್ಟಿ ಏನೋ ದೋತ್ರ ಹುಟ್ಟಿ ಅಲ್ಲ, ಯಾವ ಆಧಾರದ ಮ್ಯಾಗ ಹುಟ್ಟಿ ಹೇಳು. ಪಾಪ ಅವನಂತ, ಯಪ್ಪ ಎಲ್ಲ ಆಧಾರ ಎಲ್ಲಿ ಏನು ದುಡ್ದಿದ್ದೀನಿ, ಅಪ್ಪಗಳು ನೂರು ರೂಪಾಯಿ ಕೊಟ್ಟಾರ, ದೋತ್ರ ಉಟ್ಕೊಂಡು ಬಸವ ಜಯಂತಿಗೆ ಬಂದೀನ್ರಿ, ಯಾಕ್ರಿ ಹಿಂಗ್ ಕೇಳಕತ್ತೀರಿ? ಏ ಆಧಾರ ಹೇಳು, ಶಾಸ್ತ್ರ ಹೇಳ್ತದ ಹಿಂಗ್ ಉಡಬಾರ್ದು ಅಂತ, ನೀನ್ ಹಂಗೆ ಇರ್ಬೇಕು ಅಂತ ಹೇಳ್ತದ, ಯಾವ ಆಧಾರ ಹೇಳತ್ ಹೇಳು ಕೇಳದಂತ. ಯಪ್ಪ ಸುಮ್ಮನಿರ್ರಿ, ಆಧಾರ ಆಧಾರ ಅಂತ ಕೇಳಕ್ ಹೋಗ್ರಿ. ನಾನು ನನ್ನಂತ ಪ್ರವಚನ ಕೇಳಿದ್ದವ ಎಲ್ಲೋ ಕುಂತು ದೋತ್ರ ಉಟ್ಟಾಮ, ಅವನಿಗೂ ಬೇಸರ ಆಯ್ತು. ಆಧಾರ ಆಧಾರ ಅಂತ ಎಷ್ಟು ಸಲ ಕೇಳ್ತೀವೋ, ಉಳ್ದಾರ್ದ ಆಧಾರದ ಮ್ಯಾಗ ಹುಟ್ಟಿ ನಡಿಯ ಕಡೆ ಅನ್ನಂತ. ಏನ್ ಹೇಳ್ರಿ ಇದು? ಹಾ ತಮ್ಮ ಮಾಡಬೇಡಿ, ಮಾಡಬೇಡಿ, ನಿಜವಾಗಿ ಮಾಡಬೇಡಿ. ಮನುಷ್ಯರನ್ನ ಮನುಷ್ಯರಾಗಿ ಕಾಣಿ. ಮನೆ ಒಳಗಡೆ ಮಾಂಸ ತಿಂದು ತಿರುಗಾಡುವ ಬೆಕ್ಕನ್ನು ಮನೆಯೊಳಗೆ ಇಟ್ಕೋತೀರಿ, ನಿಮ್ಮ ಮನೆಯನ್ನ ಕಾಯುವಂತ ಕೆಳವರ್ಗದ ಮನಸ್ಸುಗಳಿಗೆ ಒಳಗಡೆ ಅನ್ನ ಕೊಡುವಂತ ಪ್ರೀತಿಯ ಹೃದಯಗಳು ಪ್ರಾರಂಭ ಆಗಲಿ ನಿಮಗೆಲ್ಲರೂ. ಇಟ್ಟರೆ ಸಗಣಿಯಾದೆ, ಕಟ್ಟಿದರೆ ಕುರುಳಾದೆ, ಸುಟ್ಟರೇ ನೊಸಲಿಗೆ ಶ್ರೀ ವಿಭೂತಿಯಾದೆ, ನೀನಾರಿಗಾದೆಯೋ ಎಲೆ ಮಾನವ. ಯಾರಿಗಾದೆಪ್ಪ ನಾನು? ಯಾರಿಗಾಗಿ? ಹೆಣ್ಣು ಮಕ್ಕಳೇ, ಪ್ರತಿದಿನ ಎದ್ದು ಬಸವಣ್ಣನವರ ಭಾವಚಿತ್ರಕ್ಕೆ ನಮಸ್ಕಾರ ಮಾಡ್ರಿ. ಇವತ್ತು ಮನೆ ಬಿಟ್ಟು ಬಂದು ಧೈರ್ಯವಾಗಿ ಕುತ್ಕೊಂಡು ಕೇಳುವ ಶಕ್ತಿ ಕೊಟ್ಟಿದ್ರೆ ಅದು ಬಸವಣ್ಣ ಕೊಟ್ಟಿದ್ದಾನೆ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಿ. ನಿಮ್ಮನೆ ಇವತ್ತು ವಿದ್ಯಾವಂತರನ್ನಾಗಿ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಧಾರ್ಮಿಕ ಸಮಾನತೆ ಕೊಟ್ಟವನು ಬಸವಣ್ಣ, ಸಾಮಾಜಿಕ ಸಮಾನತೆಯನ್ನು ಕೊಟ್ಟವನು ಅಂಬೇಡ್ಕರ್ ಅನ್ನತಕ್ಕಂಥದ್ದನ್ನು ಯಾರು ಮರಿಬೇಕಾಗಿಲ್ಲ ಅನ್ನತಕ್ಕಂಥದ್ದನ್ನು ಕಾಣಬೇಕಾಗ್ತದೆ. ಈ ದಿಶೆಯಲ್ಲಿ ಬಸವ ಜಯಂತಿ ಅಂದ್ರೆ ನಮ್ಮ ಭಾರತ ದೇಶದ ಸಾಂಸ್ಕೃತಿಕ ನಾಯಕನ ಜಯಂತಿ. ಯಾರ ಜಯಂತಿ? ಭಾರತ ದೇಶ ಸಾಂಸ್ಕೃತಿಕ ನಾಯಕರ ಜಯಂತಿ. ಯಾರಾದ್ರೂ ಮಾಧ್ಯಮದವರು ಕೂತಿದ್ರೆ ನಾನು ವಿನಂತಿಸ್ಕೊಳ್ತೇನೆ, ಈ ಪರಿಸರ ಜಾತ್ರೆಯಿಂದ ಘೋಷಣೆ ಮಾಡ್ತಾ ಇದ್ದೇನೆ, ಅಕ್ಕಿಹೊಂಡ ಮಠದ ಶ್ರೀಗಳವರ ಮುಖಾಂತರ, ನಿಮ್ಮೆಲ್ಲರ ಮುಖಾಂತರ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಡಿಕ್ಲೇರ್ ಮಾಡಬೇಕು ಸರ್ಕಾರ ಅನ್ನತಕ್ಕಂಥ ಮಾತನ್ನು ಹೇಳ್ತಕ್ಕಂಥ ನಾನು.
ನೀವೆಲ್ಲರೂ ದೊಡ್ಡ ದೊಡ್ಡವರು ರಾಜಕಾರಣಿಗಳು ವಿದೇಶಕ್ಕೆ ಹೋಗ್ತಿರಲ್ಲ, ವಿದೇಶಕ್ಕೆ ಹೋದಾಗ ನಿಮ್ಮ ಸಂದೇಶ ಯಾರು ತೆಗೆದುಕೊಂಡು ಹೋಗ್ತೀರಿ? ಬುದ್ಧ, ಬಸವ, ಅಂಬೇಡ್ಕರ್. ಥೇಮ್ಸ್ ನದಿ ದಡೆ ಒಳಗಡ ಬಸವಣ್ಣನ ಮೂರ್ತಿ ಇಡಕ್ ಸ್ಥಾನ ಕೊಟ್ಟಾರ, ನಿಮ್ಮ ದ್ಯಾಮವ್ವ ದುರ್ಗವನ್ನು ಕೊಟ್ಟಿಲ್ಲ. ಊಹಿಸ್ತ ಬಸವಣ್ಣ, ಊಹಿಸ್ತ ಬಸವಣ್ಣ. ಬಸವಣ್ಣ ಈ ಜಗತ್ತಿನ ಮನುಕುಲದ ಮಾನವ ಹಕ್ಕುಗಳ ಆಯೋಗದ ಮನುಷ್ಯನ ಸ್ವಾತಂತ್ರ್ಯತೆಯ ಅಸ್ಮಿತೆಯ ಗೌರವದ ಪ್ರತಿನಿಧಿ ಆತ, ಪ್ರತಿನಿಧಿ ಆತ, ಪ್ರತಿನಿಧಿ. ನಿಮಗೆ ಇವತ್ತಲ್ಲ ನಾಳೆ ಬಸವಣ್ಣ ಅರ್ಥ ಆಗ್ತಾನೆ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಬಸವಣ್ಣನನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ, ಅದಕ್ಕೆ ಜವರೇಗೌಡರು ಹೇಳ್ತಾರೆ, ಬಸವಣ್ಣ ಅಂತ ಹೇಳಿದ್ರೆ ಕರ್ನಾಟಕದ ಹೀರೋ. ಬಸವಣ್ಣನವ್ರನ್ನ ತೆಗೆದುಬಿಟ್ರೆ ಕರ್ನಾಟಕ it is zero. ಏನೈತೆ ನಿಮಗೆ? ಈ ವಿದೇಶಕ್ಕೆ ಹೋಗ್ಬಿಡ್ರಿ, ಇಲ್ಲಿ ಯಾರಾದ್ರೂ ವಿದೇಶದವ್ರು ಬರ್ತಾರಪ್ಪ, ಅವ್ರು ಬಂದಾಗ ಇದು ವಚನ, those you have built temple, what can I my do, my pills are del my ಏನು ಬರ್ದ್ಬಿಡ್ರಿ, ಸ್ಪೀಕ್ ಆಫ್ ಶಿವ ಮರ್ತೋಗಿದೆ ನನಗೆ, ಬರ್ದಿರ್ತಾರೆ ವಚನ. ವಚನ ಬರ್ದದ ನೋಡ್ರಿ ಅಂತ ಹೇಳ್ರಿ. ಆವ ಬಸವ ಜಯಂತಿಗೆ ಅವ್ರನ್ನ ಕರೆದ್ಬಿಟ್ಟು ವಚನ ಬರ್ದದ್ರ ಇದು ಬಸವಣ್ಣ, ಬಸವಣ್ಣ ಎಲ್ಲಿದ್ದಾನೆ ಎತ್ತನ್ನು ತೋರಿಸಿಬಿಟ್ರೆ ಎತ್ತು ವಚನ ಬರೀತದ. ಬಸವ ಜಯಂತಿ ದಿವಸ ಎತ್ತು ಮೆರವಣಿಗೆ ಮಾಡ್ತೀರಲ್ಲ, ಇನ್ನೂ ಎಷ್ಟು ಅಜ್ಞಾನ. ಇನ್ನು ಬಸವಣ್ಣನವ್ರನ್ನ ನಂದಿಯಾಗಿ ತೋರಿಸ್ತೀರಲ್ಲ, ಎಷ್ಟು ಅಜ್ಞಾನ, ಎಷ್ಟು ದಾಷ್ಟ್ಯತನ. ನನ್ನ ಶಬ್ದ ಬಹಳ ಕಠೋರ ಇರ್ತದೆ. ಯಾಕೆ? ನಾ ಸಾಯ್ತೀನಿ ಅನ್ನೋ ವಿಶ್ವಾಸ ಅದ ನನಗೆ, ಸಾಯ್ತೀನಿ ಅನ್ನೋ ವಿಶ್ವಾಸ ಇದೆ. ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದು ನೋಡ. ಸತ್ಯವೆಂಬ ಕೋರಲಗನ ಹಿಡಿದು ಸದ್ಭಕ್ತರಿಗೆ ಗೆದ್ದರು ನೋಡ ಕೂಡಲ ಸಂಗಮ ದೇವ. ಜಗತ್ತಿನಲ್ಲಿ ಬಸವಣ್ಣ ಅಂತಂದ್ರೆ ಅಷ್ಟು ಅತಿ ಅದ್ಭುತವಾದ ವ್ಯಕ್ತಿ. ಆತನ ಪ್ರೀತಿ, ಆತನ ಸ್ನೇಹ, ಆತನ ಲಿಂಗ ಪೂಜೆ, ಆತನ ಖರ್ಚಿಲ್ಲದಂತ ಪರಿಸರವನ್ನು ಉಳಿಸುವ ಧರ್ಮ, ಆತ ಕೊಟ್ಟಿರುವಂತ ನೀರು ನದಿ ಎಲ್ಲವನ್ನು ಉಳಿಸುವ ವ್ಯವಸ್ಥೆ, ಜಾತಿ ವ್ಯವಸ್ಥೆ, ದೇವರ ಬಗ್ಗೆ ಬಹಳ ದೊಡ್ಡ ಕಲ್ಪನೆ, ದೇವರಿಗೆ ಗೌರವ ಕೊಟ್ಟ, ದೇವರಿಗೆ ಗೌರವ ಕೊಟ್ಟ. ಕಸಬರ್ಕಿನೂ ದೇವರು, ಬಿಲನಾರಿ ದೇವರು, ಇಲಿನೂ ದೇವರು, ಹ ನೀರು ದೇವರು, ಕಟ್ಟಿಗೆ ದೇವರು, ಮರ ದೇವರು, ಒಳಕಲ್ಲು ದೇವರು, ಎಲ್ಲಿರುವಂತ ದೇವರು, ಒಳಕಲ್ಲು ದೇವರು, ಬೀಸ ರಾಗಿ ಕಲ್ಲು ದೇವರು. ದೇವ್ರನ್ನ ಇಷ್ಟು ಲೆವೆಲಲ್ಲಿ ನೋಡುವಂತ ಸಂದರ್ಭದಲ್ಲಿ ನಿರಾಕಾರವಾಗಿರುವ ಸಚ್ಚಿದಾನಂದ ಸ್ವರೂಪನಾಗಿರ್ತಕ್ಕಂಥ ಇಷ್ಟಲಿಂಗವನ್ನು ಕೊಡುವುದರ ಮುಖಾಂತರ ಜಗತ್ ಪ್ರಾತ ಜಗತ್ತನ್ನು ಸೃಷ್ಟಿ ಮಾಡಿರುವ ಪರಮಾತ್ಮನ ಹತ್ರ ತೆಗೆದುಕೊಂಡು ಹೋಗ್ತಾನಲ್ಲ ಬಸವಣ್ಣ, ದೇವರಿಗೆ ಕೊಡುವ ಗೌರವ ಎಂಥದ್ದು ಜಗತ್ತಿನ.
ಜಂಗಮರಿಗೆ ಕೊಡುವ ಗೌರವ ಎಂಥದ್ದು? ಬಸವಣ್ಣ ಜಂಗಮರಿಗೆ ಕೊಡುವ ಗೌರವ ಎಷ್ಟು, ದೇವರಿಗೆ ಕೊಡುವ ಗೌರವ ಎಷ್ಟು? ಬಹಳ ಜನ Nijagunanand Swamiji ದೇವರಿಲ್ಲ, ದೇವರಿ ನಾಶ. ನಾನು ದೇವರಿಲ್ಲ ಅಂತ ಇಲ್ಲ, ಈ ಜನರು ನಿರ್ಮಾಣ ಮಾಡಿರುವ ದೇವರನ್ನ ನಂಬೋದಿಲ್ಲ, ನಮ್ಮನ್ನೆಲ್ಲರನ್ನು ನಿರ್ಮಾಣ ಮಾಡಿರುವ ಸೃಷ್ಟಿಕರ್ತನಾಗಿರುವ ಪರಮಾತ್ಮನನ್ನ ನಂಬುತ್ತೇವೆ ನಾವು. ಈ ಮ್ಯಾನ್ ಮೇಡ್ ಗಾಡ್ಸ್ ಇದೆಯಲ್ಲ, ಈ ದಾರಿಗೆ ಹೋಗ್ತಾ ಯಾರಿಗಾದ್ರೂ ಒಂದು ಒಳಕಲ್ಲು ಕೊಡ್ರಿ, ಮನೆಯೊಳಗಡೆ ಹಳೆ ರುಬ್ಬ ಕಲ್ಲಿದ್ರೆ ಅಲ್ಲೆಲ್ಲರೂ ಮೂಲೆಯಾಗಿ ಇಟ್ಬಿಟ್ಟು ಇಷ್ಟು ಅರ್ಶಿನ ಕುಂಕುಮ ಹಾಕಿ ಬೇವಿನ ಸೊಪ್ಪು ಹಾಕ್ಬಿಟ್ಟು ಕುತ್ಕೊಂಡ್ಬಿಟ್ಟು ರೋಡೇಶ್ವರಿ ಉದ್ಭವ ಆಗಿದ್ದಾಳೆ ಅಂದ್ರೆ ಗುಡಿ ಆಗ್ತದೆ. ಹೆಸರು ಇಟ್ಬಿಟ್ರೆ ಮುಗಿದು, ಕಲ್ಲದು ರೋಡೇಶ್ವರಿ ಅಂತ. ಕಲ್ಲು ದೇವರಾಗಿ ಬಿಡ್ತದಾ? ಕಲ್ಲು ದೇವರಲ್ಲ, ತನ್ನ ತಾನ ಆರೆಂದು ತಿಳಿದೊಡೆ ತಾನೇ ದೇವ ನೋಡ ಪ್ರಮಾಣ ಕೂಡಲ ಸಂಗಮ. ಈ ವ್ಯವಸ್ಥೆಗೆ ಇವತ್ತು ನಾವು ಕೈಗನ್ನಡಿ ಆಗಬೇಕು. ನನಗೆ ಬಹಳ ಸಂತೋಷ ಆಗಿದೆ, ಎಲ್ಲರೂ ಬಂದು ಕೂತಿದ್ದೀರಿ. ನಾನು ಯಾಕೆ ನಿಂತು ಮಾತನಾಡಿದ್ದೀನಿ ಅಂದ್ರೆ, ಕುಳಿತು ದಿನಾ ಹೇಳ್ತಾ ಇದ್ದೀನಿ, ಇವತ್ತು ನಿಂತು ನನಗೆ ಇನ್ನೂ ಶಕ್ತಿ ಕೊಡಪ್ಪ ಅಂತ ಹೇಳಿ ಬಸವಣ್ಣನ ಬೇಡಬೇಕು ಅಂತ ನಿಂತುಕೊಂಡು ನಾನು ಇಲ್ಲಿ ನಿಂತು ಕೇಳ್ತಾ ಇರೋದು ಅಷ್ಟೇ. ನನಗೊಂದಿಷ್ಟು ಶಕ್ತಿ.